ಏನು ಓ ಎತ್ತರವಾಗಿ ನಿಂತ್ಕೋಬೇಕಾ? ನಮಸ್ಕಾರ. ತುಂಬ ಚಳಿ ಇದ್ರು ಬಂದ್ಬಿಟ್ಟಿದ್ದೀರಲ್ಲ ನ್ಯೂಸ್ ಸಲುವಾಗಿ.
ಅದೇ ಸರ್, ಹುಬ್ಳಿಗೆ ಬಂದಿರಿ ಸರ್, ಹುಬ್ಳಿ, ಧಾರವಾಡ, ಬೆಳಗಾವಿ
ಹಾಂ ಹೇಳಿ. ಇಲ್ಲ, ಬೆಳಗಾಂನಲ್ಲಿ ನಮ್ಮ ಎ ಐ ಸಿ ಸಿಯ ಕಾರ್ಯಕ್ರಮ ಇದೆ. ಗಾಂಧಿ ಬೆಳಗಾಮಿಗೆ ಬಂದು ಎ I C C ಸೆಷನ್ನಲ್ಲಿ ಪ್ರಥಮ ಬಾರಿಗೆ ಅಧ್ಯಕ್ಷರಾಗಿ ನೂರು ವರ್ಷ ಕಳೀತಾ ಇದೆ. ಅದಕ್ಕಾಗಿ ಅದರ ಸೆಲೆಬ್ರೇಷನ್, ಶತಮಾನೋತ್ಸವದ ಕಾರ್ಯಕ್ರಮ, ಅದಕ್ಕಾಗಿ ಈಗ ಎಲ್ಲ ತಯಾರಿ ನಡೆದಿದೆ. ಹುಬ್ಬಳ್ಳಿಯಲ್ಲಿ ಒಂದು ಮೂರು ಪೊಲೀಸ್ ಸ್ಟೇಷನ್ಸನ್ನು ಉದ್ಘಾಟನೆ ಇದೆ, ಆ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಮತ್ತು ಬೆಳಗಾಂನಲ್ಲಿ ಇಲ್ಲಿಂದ ಬೆಳಗಾಂಗೆ ಪ್ರತಿ ದಿವಸ ಓಡಾಡ್ಕೊಂಡು, ಯಾಕೆಂದರೆ ಅಲ್ಲಿ ಅಕಾಮಿಡೇಷನ್ನು ಎಲ್ಲ ನಮ್ಮ ಡೆಲಿಗೇಟ್ಸ್ಗೆ ಮಾಡಿದ್ದೇವೆ. ಹಾಗಾಗಿ ಇಲ್ಲೇ ನಾನು ಇಲ್ಲೇ ಇದ್ದುಕೊಂಡು ಪ್ರತಿ ದಿವಸ ಇಲ್ಲಿಂದ ಓಡಾಡ್ತೇನೆ.
ಸರ್.
ರಾಷ್ಟ್ರೀಯ ನಾಯಕರು ಯಾರು ಬರ್ತಾರೆ?
ಎಲ್ಲರೂ ಬರ್ತಾರೆ, ಇಡೀ ಕಾಂಗ್ರೆಸ್ ಸಮುದಾಯ, ಶ್ರೀಮತಿ ಸೋನಿಯಾ ಗಾಂಧೀಜಿಯವರು, ರಾಹುಲ್ ಗಾಂಧೀಜಿ, ಆಮೇಲೆ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಮತ್ತು ಪ್ರಿಯಾಂಕಾ ಗಾಂಧಿಯವರು, ಇಡೀ ವರ್ಕಿಂಗ್ ಕಮಿಟಿ ಸದಸ್ಯರುಗಳೆಲ್ಲ ಬರ್ತಿದ್ದಾರೆ. ಇಡೀ ನಮ್ಮ ಪಿ ಸಿ ಸಿ ಅಧ್ಯಕ್ಷರುಗಳು, ಎಲ್ಲ ರಾಜ್ಯದ ಪಿ ಸಿ ಸಿ ಅಧ್ಯಕ್ಷರುಗಳು, ಸಿ ಎಲ್ ಪಿ ನಾಯಕರುಗಳು, ಆಮೇಲೆ ಮೆಂಬರ್ ಆಫ್ ಪಾರ್ಲಿಮೆಂಟ್ಸ್, ನಮ್ಮ ಪಕ್ಷದ parliament members, A I C C functionaries, ಇಷ್ಟು ಜನ ಎಲ್ಲ ಭಾಗವಹಿಸ್ತಾರೆ. ಇದು ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮ, ಅದಕ್ಕಾಗಿ ನಾವು ಇದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಸರ್, ಈಗ ಸಿ ಟಿ ರವಿ ಪ್ರಕರಣದಲ್ಲಿ ತಮ್ಮ ವಿರುದ್ಧ ಬಿಜೆಪಿ ನಾಯಕರು ವಾಗ್ದಾಳಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಏನಂದ್ರೆ ಜೋಶಿ ಅಂತವರು ತಮ್ಮನ್ನು ಅಸಮರ್ಥ ಗೃಹ ಸಚಿವರು ಅಂತ ಟೀಕೆ ಮಾಡ್ತಾರೆ.
ಇಲ್ಲ, ಅವ್ರ ಪಾಪ ಅವರಿಗೆ ನನ್ನ ಸಾಮರ್ಥ್ಯ ಗೊತ್ತಿಲ್ಲ ಅವ್ರಿಗೆ, ಅದಕ್ಕೆ ಅವ್ರು ಹಂಗೆ ಹೇಳಿದ್ದಾರೆ. ಈಗ ನಾನು ಅವರಿಗೆ ಅಸಮರ್ಥ ಕೇಂದ್ರ ಸಚಿವರು ಅಂತ ಹೇಳಿಬಿಟ್ರೆ ಅದು ಎಷ್ಟು ಸಮಂಜಸವಾಗಿರುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಅವರು.
ಸರ್ ಇಲ್ಲ
ನೋಡಿ, ನಾನು ಈಗ ಅದ್ರ ಬಗ್ಗೆ ಹೆಚ್ಚು ವ್ಯಾಖ್ಯಾನ ಮಾಡೋಕ್ಕೆ ಹೋಗೋದಿಲ್ಲ. ಸಿ ಐ ಡಿಗೆ ತನಿಖೆಗೆ ಆದೇಶ ಮಾಡಿದ್ದೇನೆ. ಈಗ ಅದರ ತನಿಖೆ ನಡೆಯುವಾಗ ನಾವು ಯಾವುದೇ ಹೇಳಿಕೆಗಳನ್ನು ಮತ್ತು ಸ್ಟೇಟ್ಮೆಂಟ್ಗಳನ್ನು ಕೊಡೋದಕ್ಕೆ ಬರೋದಿಲ್ಲ.
ಈ ವಿಚಾರವಾಗಿ
ಅದು
ಸರ್ ಸರ್
ಈ ವಿಚಾರವಾಗಿ ಸ್ಪೀಕರ್ ಈ ವಿಚಾರವಾಗಿ ಸ್ಪೀಕರ್ ಅವರು ಮುಗಿದ ಅಧ್ಯಾಯ ಅಂತ ಹೇಳ್ತಾ ಇದ್ದಾರೆ.
ಅದರಿಂದ
ಅಂದ್ರೆ ಮುಗಿದೋಗ್ಬಿಡುತ್ತಾ ಅಂತ, ಮುಗಿದೋಗಿದ್ದಕ್ಕೆ ಮತ್ತೆ ಸಿ I D ಯಾಕೆ?
ಇಲ್ಲ, ಅವರ ನಮ್ಮ ಪೊಲೀಸ್ನವ್ರ ಕೆಲಸ ನಾವು ಮಾಡಬೇಕಾದ ನಮ್ಮ ಕರ್ತವ್ಯ ಇದೆ. ಸ್ಪೀಕರ್ ಅವರು ಅವ್ರ ಕೆಲಸ ಅವ್ರು ಮಾಡ್ತಾರೆ.
ಸರ್ ಸಿ ಟಿ ರವಿ ಕೊಟ್ಟಂತಹ ಪ್ರಕರಣ ಐದು ದಿನದ ಮೇಲೆ ಎಫ್ I R ಆಗುತ್ತೆ.
ಸರ್, ಯಾಕೆ ಹಿಂಗೆ ಅಂತ ಕೇಂದ್ರ ಸಚಿವರು ಪ್ರಶ್ನೆ ಮಾಡ್ತಾರೆ.
ಇಲ್ಲ, ಅದು ಎಲ್ಲ ಅಲ್ಲಿಯ ಸಾಧಕ ಬಾಧಕಗಳನ್ನು ನೋಡಿಕೊಂಡು ಸ್ಪೀಕರ್ ಅವರು ಅವರ ಅಭಿಪ್ರಾಯಗಳನ್ನು ತಗೊಂಡು ಅದೆಲ್ಲ ಪ್ರೊಸೀಜರಲ್ಲಿ ಮಾಡುವಾಗ ಸ್ವಲ್ಪ ಡಿಲೇ ಆಗ್ಬೋದು. ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು. ಅದಕ್ಕಾಗಿ ನಾವು ಇವತ್ತು ಸಿ ಒ ಡಿ ಕೊಟ್ಟಿದ್ದೇವೆ, ತನಿಖೆ ಮಾಡಿ ಅದರಲ್ಲಿ ಏನಿದೆ, ಏನು ಸತ್ಯಾಸತ್ಯತೆಯನ್ನು ನೋಡಬೇಕಲ್ಲ. ಕೆಲವರು ಹೇಳ್ತಾರೆ ಅವ್ರು ಆ ಈಗ ಅವ್ರು ಹೇಳಿದ್ದಾರೆ ನಾನು ಆ ರೀತಿ ಹೇಳಲೇ ಇಲ್ಲ ಅಂತ ಹೇಳಿದ್ದಾರೆ ರವಿ ಅವರು. ಆದರೆ ಆದರೆ ಅಲ್ಲಿ ನಡೆದಿರೋದೇ ಬೇರೆ ಅಂತ ಬೇರೆಯವ್ರು ಹೇಳ್ತಾರೆ. ಸಾಕ್ಷ್ಯ ಸಾಕ್ಷ್ಯಗಳು ಪಕ್ಕದಲ್ಲಿದ್ದವರೆಲ್ಲ ಕೇಳಿಸ್ಕೊಂಡವರು ಅವರು ಹೇಳ್ತಿದ್ದಾರೆ.
ವಿಡಿಯೋನು ಬಿಡುಗಡೆ ಮಾಡಿದ್ರು.
ಇದೆಲ್ಲ ತನಿಖೆ ಆಗ್ಬೇಕಲ್ಲ, ಅದಕ್ಕಾಗಿ ಸಿ ಒ ಡಿ ಆದೇಶ ಮಾಡಿದ್ದೇವೆ.
ಸರ್, ಮಂತ್ರಿಮಂಡಲ
ಸರ್, ಹುಬ್ಬಳ್ಳಿ ಧಾರವಾಡದಲ್ಲಿ ಮಹಿಳಾ ಸಿಬ್ಬಂದಿಗಳು ಪತ್ರ ಒಂದು ಪತ್ರ ಬರೀತಾರೆ ಸರ್, ನಮಗೆ ರಕ್ಷಣೆ ಕೊಡಿ, ಓರ್ವ ಪೊಲೀಸ್ ಅಧಿಕಾರಿ ನಮ್ಮ ಮೇಲೆ ಲೈಂಗಿಕ ಕಿರುಕುಳ ಮಾಡ್ತಿದ್ದಾರೆ ಅಂತೇಳಿ. ರಾತ್ರಿ ರಾತ್ರಿ ನಿಮ್ಮ ಅಧಿಕ ಮೇಲಾಧಿಕಾರಿಗಳು ಹೋಗ್ತಾರೆ, ಕ್ಲೀನ್ ಚಿಟ್ ಕೊಡುವಂತಹ ಕೆಲಸ ಮಾಡ್ತಾರೆ. ನಂತರ ಅದೇ ಪೊಲೀಸ್ ಅಧಿಕಾರಿ ವಿರುದ್ಧ ಅಕ್ಟೋಬರಲ್ಲಿ ಓರ್ವ ಮಹಿಳೆ ಪತ್ರ ಬರೀತಾಳೆ, ನನಗೆ ಲೈಂಗಿಕ ಕಿರುಕುಳ ಇದೆ, ಬೇಕಾದಂಥ ದಾಖಲೆಗಳನ್ನ ಈಗಾಗಲೇ ಸಲ್ಲಿಕೆ ಮಾಡಿದ್ದೀನಿ, ಆದ್ರೂ ನಂಗೆ ನ್ಯಾಯ ಕೊಡಿಸ್ತಿಲ್ಲ ಅಂತೇಳಿ.
ಇಲ್ಲ, ಅದನ್ನ ನಾನು ಕಮಿಷನರ್ಗೆ ಮತ್ತು ಹಿರಿಯ ಅಧಿಕಾರಿಗಳಿಗೆ ಅವ್ರ ಹತ್ರ ವರದಿ ತಗೊಳ್ತೀನಿ. ಅದ್ರ ಬಗ್ಗೆ ಏನು ಏನು ನಡೆದಿದೆ ಅಂತೇಳಿ ವಿಚಾರ ಮಾಡ್ತೇನೆ. ಒಂದು ವೇಳೆ ಒಂದು ವೇಳೆ ಅದು ಸತ್ಯ ಕಂಡು ಬಂದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳೋಣ.
ಅಲ್ಲ, ತಪ್ಪು ಸರ್, ಇಲ್ಲ ಸರ್, ಅಲ್ಲ ತಪ್ಪ ಸರ್, ಅವರೇ ಅವರೇ ಹೇಳ್ತಾರೆ ಸರ್, ನಾವು ತಪ್ಪು, ಅವ್ರು ಅದೇನು ತಪ್ಪಾಗಿಲ್ಲ, ಯಾವುದೇ ರೀತಿಯ ಇಲ್ಲಿ ಏನೂ ಆಗಿಲ್ಲ ಅಂತ ಹೇಳ್ತಾರೆ.
ಸರ್, ಈಗ ಮಾಹಿತಿ ಸರ್
ಮತ್ತೆ ರೂಲ್ ನಂಬರ್ ಸೆವೆನ್ ಅವರೇ ಕೊಟ್ಟು ಬರ್ತಾರೆ ಸರ್. ತಪ್ಪಾಗಿಲ್ಲ ಅಂದ್ರೆ ಹೇಗೆ ರೂಲ್ ನಂಬರ್ ಸೆವೆನ್ ಕೊಟ್ಟಿದ್ದು ಯಾಕೆ
ಅದೇ ವಿಚಾರ ಮಾಡ್ತೇನೆ ವಿಚಾರ ಮಾಡ್ತೇನೆ. ನೀವು ಹೇಳಿದ್ದು ಒಳ್ಳೇದಾಗಿದೆ,
ಸರ್?
ಸರ್ ಈಗ ಮಂತ್ರಿಮಂಡಲ
ಹುಬ್ಬಳ್ಳಿ
ವಿಚಾರ ಮಾಡೋಣ.
ಮಂತ್ರಿಮಂಡಲದಲ್ಲಿ ಸಮಂಜಸ ಇದೆ, ಎಲ್ಲರದ್ದು ಹೊಂದಾಣಿಕೆ ಸರಿ ಇದೆ. ಯಾಕಂದ್ರೆ ಈ ಸಿ ಟಿ ರವಿ ವಿಷಯದಲ್ಲಿ ಕೆಲವೊಂದು ತಮಗೆ ಗೊತ್ತಿಲ್ಲ ಅಂತ ತಾವು ಹೇಳ್ತೀರಿ, ಇನ್ನೊಂದು ಬೇರೆಯವರು ನಿಮ್ಮ ಇಲಾಖೆಯಲ್ಲಿ ಬೇರೆಯವರು ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನೋಡಿದ್ರೆ ಒಟ್ಟಾರೆ ಮಂತ್ರಿಮಂಡಲದಲ್ಲಿ ಏನಾದರೂ ಸರಿ ಇದೆಯೋ ಇಲ್ಲ ಅನ್ನುವಂತ ಸಂಶಯ ಮೂಡಿ ಬರ್ತಾ ಇದೆ.
ನೋಡಿ, ಪೊಲೀಸ್ ಇಲಾಖೆ ಬಹಳ ಜವಾಬ್ದಾರಿಯುತವಾದಂಥ ಇಲಾಖೆ. ಪೊಲೀಸ್ ಆದೇಶಗಳನ್ನು ನಡಿಬೇಕಾದ್ರೆ ಇಲ್ಲ ಮುಖ್ಯಮಂತ್ರಿಗಳ ಆದೇಶ ಮಾಡಬೇಕು, ಇಲ್ಲ ಗೃಹ ಸಚಿವರ ಆದೇಶ ಮಾಡಬೇಕು. ಬೇರೆ ಯಾರೇ ಆದೇಶ ಮಾಡಿದ್ರು ನಮ್ಮ ಅಧಿಕಾರಿಗಳು ಯಾರೂ ಕೂಡ ಅದನ್ನ ಆ ಆದೇಶಗಳನ್ನು ಪಾಲಿಸೋದಕ್ಕೂ ಹೋಗೋದಿಲ್ಲ. ಸುಮ್ಮನೆ ಅವರು ಇವರು ಹೇಳ್ತಾರೆ, ಹಸ್ತಕ್ಷೇಪ ಮಾಡ್ತಾರೆ. ಈಗ ಜೋಶಿ ಅವರು ಹೇಳಿದ್ದಾರೆ ಅಸಮರ್ಥ ಮುಖ್ಯ ಏನೋ ಗೃಹ ಸಚಿವರು ಅಂತೇಳಿ. ಈ ರೀತಿ ಎಲ್ಲ ಹೇಳಿಕೆಗಳನ್ನ ಕೇಳ್ಕೊಂಡು ನಾವು ಇಲಾಖೆಗಳನ್ನ ನಡೆಸೋದಿಲ್ಲ. ಕಾನೂನಿದೆ, ಆ ಕಾನೂನಿನ ಚೌಕಟ್ಟಿನಲ್ಲಿ ನಾವೇನ್ ನಡೆಸ್ಬೇಕು ಅದನ್ನ ನಡೆಸ್ತೇವೆ. ಯಾವ ಅಸಮರ್ಥತೆ ಇದರಲ್ಲಿ ಯಾವುದೂ ಕಾಣೋದಿಲ್ಲ.
ಸರ್ ಹುಬ್ಬಳ್ಳಿ ಧಾರವಾಡ ಜನ ಹೊಸ ಕಮಿಷನರ್ ಬಂದ ಮೇಲೆ ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ, ಅವೆಲ್ಲವೂ ಹುಸಿಯಾಗಿವೆ. ಮರಳು ಲಾರಿಗಳು ಎಚ್ಚೆತ್ತವಾಗಿ ಹೋರಾಡ್ತಿದ್ವಿ, ಇಸ್ಪೇಟ್ ಅಡ್ಡಿಗಳು, ಹವಾಲಾ ದಂಧೆ ಯಾವುದೂ ಸಹ ಇಲ್ಲಿ ಅಂತಾರೆ ಕೈ ಸಿಗ್ತಿಲ್ಲ, ಮಿತಿ ಮೀರಿ ಹೋಗ್ತಾ ಇದೆ sir.
ನಾನು ಈಗ ನಾನು ಅದನ್ನೆಲ್ಲ ರಿವ್ಯೂ ಮಾಡ್ತೇನೆ, ಹೇಗಿದ್ರೂ ಬಂದಿದ್ದೇನಲ್ಲ, ನಾನು ರಿವ್ಯೂ ಮಾಡ್ತೇನೆ. ಅದರಲ್ಲಿ ಏನು ತಪ್ಪುಗಳು ಕಂಡು ಬಂದಿದ್ರೆ ಅದನ್ನ ಸರಿ ಮಾಡೋಣ.
Thank you sir.
Thank you.
Sir.